ರಣಧಾರುಣಿಯನ್ನು ಸೇರಿದಂತಹ ಕಾಲದಲ್ಲಿ ಪಟು ಭಟವಾರಗಳನ್ನೆಲ್ಲ ಮುಂದುವರಿಸಿಕೊಂಡು ಆಡಂಬರಗಳನ್ನೇ ಮುಂದುವರಿಸುತ್ತಾ ಮುಂದುವರಿಸುತ್ತಾ ನನ್ನ ಮುಂಭಾಗದಲ್ಲಿ ವಿಶೇಷವಾದಂತಹ ಟಿವಿಯಿಂದಲೇ ಕಂಗೊಳಿಸುತ್ತಾ ಇರುವವ ಪಾರ್ಥ ಎನ್ನುವುದನ್ನು ಅರ್ಥ ಮಾಡಿಕೊಂಡು ನೀನಿಂತ ನಿಲುವು, ನಿನ್ನ ರಾಜಗಾಂಭೀರ್ಯ, ಮುಖದಲ್ಲಿ ರಾರಾಜಿಸುತ್ತಿರುವಂತಹ ತೇಜಸ್ಸು, ಇದನ್ನು ನೋಡಿದರೆ ಸಾಕಾಗುತ್ತದೆ.
ಸರಿ.
ಎಂತ ಸೌಭಾಗ್ಯವಂತ ನೀನು ಈ ಪ್ರಪಂಚದಲ್ಲಿ. ಪೃಥ್ವಿ ಮೂಲಕ್ಕೆ ಗಂಡನಾಗಿ ಕಾಣಿಸಿಕೊಂಡವರಲ್ಲಿ ನೀನು ಪಾರ್ಥ.
ಸುಧನ್ವ.
ಯೋಧ ನ್ಯಾಯ ಅಂತ ಒಂದು. ಯೋಧರೆಲ್ಲ ಶಸ್ತ್ರ ಹಿಡಿಯುವುದು ಯಾಕೆ ಕೇಳಿದ್ರೆ, ಎದುರಾಳಿಯಾಗಿ ಬಂದವರ ತಲೆ ಕತ್ತರಿಸಬೇಕು, ಇಲ್ಲ ಕಾಲು ತೆಗಿಬೇಕು, ಹೀಗೆ ತಾನು ರಣರಂಗದಲ್ಲಿ ಕಾಣಿಸಿಕೊಳ್ಳಬೇಕು. ಈ ಉದ್ದೇಶವನ್ನಿರಿಸಿಕೊಂಡು ಬಂದವರು ಅನೇಕ ಮಂದಿಗಳಿತ್ತು. ಆದರೆ ಅವರ ಹಾಗೆ ಬಂದವ ಸುಧನ್ವ ಅಂತ ಭಾವಿಸುವ. ನಿನ್ನ ಹಿನ್ನೆಲೆ ಏನು? ನಿನ್ನನ್ನು ಈ ಪ್ರಪಂಚದಲ್ಲಿ ನೀನು ಕಾಣಿಸಿಕೊಂಡ ಬಗೆ ಹೇಗೆ? ಇದೆಲ್ಲವನ್ನು ಚೆನ್ನಾಗಿ ಅರ್ಥವಿಸಿಕೊಂಡೆ ಈ ಪ್ರಪಂಚದಲ್ಲಿ ಅನೇಕರು ಕಾಯ್ತಾ ಇದ್ರಂತೆ, ನಾವು ಏರಿದ್ರೆ ಅರ್ಜುನನ ಎತ್ತರಕ್ಕೆ ಏರಬೇಕು. ನಿನ್ನನ್ನೇ ಆದರ್ಶವನ್ನಾಗಿರಿಸಿಕೊಂಡು ನನ್ನಂತ ಹೊಂತಕಾರಿ ಯುವಕರೆಲ್ಲ ಎಷ್ಟು ಮಂದಿ ನಿನ್ನನ್ನು ಪೂಜೆ ಮಾಡಿದ್ದಾರೋ ಏನು. ಅಂತವರ ಸಾಲಿನಲ್ಲಿ ನಾನು ಒಬ್ಬ ಪಾರ್ಥ. ಹೌದು, ನಿನ್ನ ಪರಾಕ್ರಮವನ್ನು ಮೆಚ್ಚಿದ್ದೇನೆ. ನೀನು ಮಾಡಿದಂತಹ ಸಾಹಸ ಗಾಥೆಗಳನ್ನೆಲ್ಲ ಕೇಳಿದ್ದೇನೆ. ಅಬ್ಬಾ, ಹುಟ್ಟಿದ್ರೆ ನಿನ್ನಂತವ ಈ ಪ್ರಪಂಚದಲ್ಲಿ ಹುಟ್ಟಬೇಕು ಹೀಗೆ ಬಯಸಿದವ ನಾನು. ಯಾಕೆ ನಿನ್ನನ್ನು ಹೊಗಳುವುದಕ್ಕೆ ಕಾರಣ?
ಕಾರಣ?
ನೀನು ಈ ಪ್ರಪಂಚದಲ್ಲಿ ಹಾಗೆ ನಿನ್ನನ್ನು ಕಾಣಿಸಿಕೊಂಡಿದ್ದಿ. ಕೆಲವರೆಲ್ಲ ಕಾಣಿಸಿಕೊಳ್ಳುವುದು ಹೇಗೆ ಕೇಳಿದ್ರೆ, ಹಿಂದಿನಿಂದ ಹಿರಿಯರು ಯಾರಾದರೂ ಮಾಡಿದ್ದಿರ್ತದೆ, ಅದನ್ನೇ ಮುಂದುವರಿಸಿಕೊಂಡು ತಾವು ಕಾಣಿಸಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುವುದು. ನೀನು ಹಾಗಲ್ಲ. ನಿನ್ನದಾದಂತಹ ಸ್ವಯಂ ಸಾಮರ್ಥ್ಯದಿಂದಲೇ ಈ ಪ್ರಪಂಚದಲ್ಲಿ ಕೇವಲ ಅರ್ಜುನನಾಗಿ ಕಾಣಿಸಿಕೊಂಡದ್ದಲ್ಲ, ಸೃಷ್ಟಿಗರ್ಜುನನಾಗಿ ನೀನು ಈ ಕಾಲದಲ್ಲಿ ಕಾಣಿಸಿಕೊಂಡಿದ್ದಿ.
ನನ್ನೊಂದು ಹೊಸತೇ ಸೃಷ್ಟಿ.
ಹೌದು, ಸೃಷ್ಟಿಗರ್ಜುನನೆಂಬವನೇ ನೀನು. ಇದು ಪ್ರಶ್ನೆ ಅಲ್ಲ. ಸೃಷ್ಟಿಗರ್ಜುನನೆಂಬವನೇ ನೀನು. ಉತ್ತರ ಯಾಕೆ? ಕೇವಲ ಆಯುಧವನ್ನು ಹಿಡಿದು ರಣಧಾರುಣಿಯಲ್ಲಿ ಬಂದವರ ತಲೆ ಮಾತ್ರ ಕಡಿದದ್ದಲ್ಲ ನೀನು. ಅದೇ ಅಸ್ತ್ರದಿಂದ ಹೊಸತಾದಂತ ವಿಷಯವೊಂದನ್ನು ಸೃಷ್ಟಿಸುವುದಕ್ಕಾಗುತ್ತದೆ. ಸೃಷ್ಟಿಶೀಲ ಅಂದ್ರೆ ಏನು ಅಂತ ಈ ಪ್ರಪಂಚ ಮುಖಕ್ಕೆ ಕಾಣಿಸಿಕೊಟ್ಟವ ನೀನು. ಹೇಳಿದ್ದನ್ನು ಕೇಳಿದ್ದೇವೆ ನಾವು. ದೇವಲೋಕದಿಂದ ಧರೆಗಿಳಿದು ಬರುವುದಕ್ಕೆ ಐರಾವತಕ್ಕಾಗಿ ಸರಳ ಏಣಿಯನ್ನೇ ನೀನು ಏರಿಸಿದೇನಂತೆ. ಸಾಮಾನ್ಯರಾದ್ಯವರಿಗೆ ಸಾಧ್ಯ ಉಂಟೆ? ಅಲ್ಲಿಯೂ ನಿನ್ನದಾದಂತಹ ಸೃಷ್ಟಿಶೀಲತೆ ಏನು ಎನ್ನುವುದನ್ನು ಕಾಣಿಸಿಕೊಟ್ಟೆ. ಮೊನ್ನೆ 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 ನಡೆದಂತಹ ಕುರುಕ್ಷೇತ್ರ ರಣಧಾರುಣಿಯಲ್ಲಿ ನಡೆದಂತಹ ಘನಘೋರ ಸಂಗ್ರಾಮದಲ್ಲಿ ಹಿರಿಯರಾದಂತಹ ಭೀಷ್ಮಾಚಾರ್ಯರ ಬಯಕೆಯಂತೆ ಅದನ್ನು ಈಡೇರಿಸುವಲ್ಲಿ ಕೈಯಲ್ಲಿ ಆಯುಧವನ್ನು ಹಿಡಿದುಕೊಂಡೆ ಪಾತಾಳ ಗಂಗೆಯ ಹೊರಚಿಮ್ಮುವ ಹಾಗೆ ಅಸ್ತ್ರವನ್ನು ಪ್ರಯೋಗಿಸಿ ಆಚಾರ್ಯ ಭೀಷ್ಮರಿಗೆ ಬೇಕಾದನ್ನು ಒದಗಿಸಿಕೊಟ್ಟೆಯಂತೆ. ಮಲಗುವುದಕ್ಕಾಗಿ ಸರಳ ಮಂಚವೋ ಅಥವಾ ಮೇಲಿಂದ ಬೀಳುವಂತ ಯಾವ ಮಳೆಯ ನೀರು ಕೂಡ ಭೀಷ್ಮರ ಮೈ ಸೋಂಕ ಕೂಡದೆನ್ನುವ ಉದ್ದೇಶವನ್ನು ಇರಿಸಿಕೊಂಡು ಮಳೆ ಬರದ ಹಾಗೆ ಚಪ್ಪರವನ್ನೇ ನಿರ್ಮಿಸಿದವ ನೀನಂತೆ. ಯಥಾರ್ಥಕ್ಕಾದ್ರೂ ಯೋಧನಾದವನಿಗೆ ಶರವೇ ಅಂಬಾಗಬೇಕು, ಶರವೇ ದಿಂಬಾಗಬೇಕು, ಶರದಿಂದಲೇ ಇಂಬಾಗಬೇಕು. ಇದನ್ನು ಅರ್ಥವಿಸಿಕೊಂಡು ಒದಗಿಸಿಕೊಟ್ಟ ಕಾರಣ ನೀನು ಸೃಷ್ಟಿಗರ್ಜುನ. ಹೀಗೆ ನೀವು ನಿನ್ನನ್ನು ಕಾಣಿಸಿಕೊಂಡವ. ಆದ್ರೆ ಏನಾಗಿ ಹೋಯಿತು?
ಏನು?
ಇಂದಿನ ದಿನ ಚಂಪಕಾವತಿಯನ್ನು ಬಂದು ಸೇರಬೇಕಾದಂತ ಪ್ರಮೇಯವನ್ನು ನಿನ್ನ ಜೀವನದಲ್ಲಿ ಬಂದು ಹೋಯಿತಲ್ಲ. ನೋಡಿದ್ಯಾ?
ನಮಗೆಲ್ಲ ಇದು ಸಾಮಾನ್ಯ.
ಹೌದು, ಆದ್ರೆ ನಮಗೆ ಇದು ಅಸಾಮಾನ್ಯ ಅಂತ ಕಾಣುತ್ತದೆ. ನಿರೀಕ್ಷೆ ಇಟ್ಟುಕೊಂಡವರಲ್ಲ ನಾವು. ಆದರೂ ಒಂದು ಶುಭ ಪ್ರತೀಕ್ಷೆ ನಮ್ಮದು ಸದಾ ಇತ್ತು.
ಏನು?
ಭಗವಂತನನ್ನು ಕಾಣಬೇಕು. ಆ ಉದ್ದೇಶಕ್ಕಾಗಿ ನಿನ್ನ ಅಶ್ವವನ್ನು ಕಟ್ಟಿ ಕಾಳಗಕ್ಕಾಗಿ ಸನ್ನದ್ಧರಾಗಿ ನಿಂತಿದ್ದೇವೆ. ಈಗ ನಿನ್ನಲ್ಲೇ ಕೇಳುವುದು.
ಏನು?
ನಾವು ಕಟ್ಟಿದಂತ ಅಶ್ವವನ್ನು ಬಿಟ್ಟು ಹೋಪೆಯ ಅಲ್ಲ ಬಿಡಿಸುವೆನೆಂಬ
ಅಲ್ಲ. ಅಯ್ಯ ಹುಡುಗ.
ಹುಡುಗ ನಿನ್ನ ಬೆಡಗಿನ ಹುಡುಗ. ಆ, ಆ,
ನಮ್ಮ
ಬಿಡು ನಮ್ಮ ಬಿಡು. ನಿನ್ನ ಬೆಡಗಿನ ನುಡಿಯ ಕಟ್ಟಿಡು, ನಮ್ಮ ಹಯವ ಬಿಡು. ಅಡಿಗೆಂದುಕೊಂಡು ನಮ್ಮೊಡನೆ ತೆರಳು ತೆರಳು ನಿನ್ನ ಒಡಗೊಂಬೆ, ನಿನ್ನ ಒಡಗೊಂಬೆ.